Hi hello friends, welcome to CET fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ BMTC conductor HK ರೀಜನ್ನ ಒಂದು ಆಲ್ರೆಡಿ 1:1 ಲಿಸ್ಟ್ ಕೂಡ ಪ್ರಕಟವಾಗಿದೆ. NHK ರೀಜನ್ನ ಒಂದು ಲಿಸ್ಟ್ ಯಾವಾಗ ಮತ್ತು ಎಷ್ಟಕ್ಕೆ ಕಟ್ ಆಫ್ ನಿಲ್ಲಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ವತಿಯಿಂದ ದಿನಾಂಕ 3/10/2024ರಂದು BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ HK ರೀಜನ್ನ ಒಂದು ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗಿದೆ. ಈ ಒಂದು ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ನಿಮಗೆ ಕಂಪ್ಲೀಟಾಗಿ ವಿದ್ಯಾರ್ಥಿಗಳಿಗೆ ಯಾವ ಕ್ಯಾಟಗರಿಯಲ್ಲಿ ಎಷ್ಟು ಹುದ್ದೆಗಳಿದ್ವು ಮತ್ತು ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಕ್ಯಾಟಗರಿಯಲ್ಲಿ ಯಾವ ರಿಸರ್ವೇಷನ್ ಇತ್ತು, ನಿಮಗೆ ಕನ್ನಡ ರಿಸರ್ವೇಷನ್ ಮತ್ತು ರೂರಲ್ ರಿಸರ್ವೇಷನ್ ಮತ್ತು ನೀವೇನಾದರೂ PDP student ಆಗಿದ್ದರೆ ಈ ರೀತಿ ನಿಮಗೆ ಕಂಪ್ಲೀಟಾಗಿ ಸಪರೇಟಾಗಿ ನಿಮಗೆ ಒಂದು ಕಟ್ ಆಫ್ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗಿರುತ್ತದೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ನಿಮ್ಮ ಒಂದು CETನ 75% ಮತ್ತು ನಿಮ್ಮ ಒಂದು PUC ಅಂಕದ 25%ನ್ನು ಎರಡನ್ನು ಆ್ಯಡ್ ಮಾಡಿದ ನಂತರ ನಿಮ್ಮ ದಾಖಲಾತಿ ಪರಿಶೀಲನೆಗೆ ಅರ್ಹರಾದಂಥ ಅಭ್ಯರ್ಥಿಗಳಿಗೆ ಕರೆಯಲಾಗಿರುತ್ತದೆ. ಅದಾದ ನಂತರ ನಿಮ್ಮ ದಾಖಲಾತಿ ಪರಿಶೀಲನೆ ಆದ ನಂತರ ವಿದ್ಯಾರ್ಥಿಗಳ ಒಂದು 1:1 ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ನಾವು ನೋಡೋದಾದ್ರೆ ಪರಿಶಿಷ್ಟ ಜಾತಿ ಅಂತಂದರೆ SC ಕ್ಯಾಂಡಿಡೇಟ್ಸಲ್ಲಿ ಸಾಮಾನ್ಯ ಅಭ್ಯರ್ಥಿಗಳು, SC ಕ್ಯಾಂಡಿಡೇಟ್ಸ್ನ ಸಾಮಾನ್ಯ ಅಭ್ಯರ್ಥಿಗಳಿಗೆ 54.86ಕ್ಕೆ ನಿಂತಿರುತ್ತದೆ. ಅವರ ಒಂದು ಡೇಟ್ ಆಫ್ ಬರ್ತ್ ಎಷ್ಟಕ್ಕೆ ನಿಂತಿದೆ ಅಂತಾರೆ 2/7/1999 ಕಟ್ ಆಫ್ ಡೇಟ್ ಆಗಿರುತ್ತದೆ. ನೆಕ್ಸ್ಟ್ SC ಕ್ಯಾಟಗರಿಯಲ್ಲಿ ಮಹಿಳಾ ಕ್ಯಾಂಡಿಡೇಟ್ಸ್ಗೆ 35.19ಕ್ಕೆ ನಿಂತಿರುತ್ತದೆ. ಗ್ರಾಮೀಣ ಅಭ್ಯರ್ಥಿಗೆ 57.05ಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಕನ್ನಡ ಅಭ್ಯರ್ಥಿಗಳಿಗೆ 60.96ಕ್ಕೆ ನಿಂತಿದ್ರೆ ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳಿಗೆ 56.77ಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ 58.83ಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಅದೇ ರೀತಿ ಮಹಿಳಾ ಕ್ಯಾಂಡಿಡೇಟ್ಗೆ ನೋಡೋದಾದರೆ 40.03ಗೆ ನಿಂತಿರುತ್ತೆ. ಏನಕ್ಕೆ ಅಂತಂದರೆ ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ಬೋದು, HK ರೀಜನಲ್ಲಿ ಒಟ್ಟು 214 ಪೋಸ್ಟ್ಗಳಿರುತ್ತೆ. ಆ ಒಂದು 214 ಪೋಸ್ಟ್ಗಳಲ್ಲಿ ಪ್ರತಿಯೊಂದು ಕ್ಯಾಟಗರಿಯಲ್ಲಿ ನಿಮಗೆ ಹುದ್ದೆಗಳ ವರ್ಗೀಕರಣ ಆದ ನಂತರ 5, 6, 2, 3 ಈ ರೀತಿ ಪೋಸ್ಟ್ಗಳ ಡಿವೈಡ್ ಕೂಡ ಆಗಿರುತ್ತೆ. ಹಾಗಾಗಿ ಇಲ್ಲಿ ಅತಿ ಹೆಚ್ಚಿನ ಒಂದು ಕಟ್ ಆಫ್ಗೆ ನಿಂತಿರುತ್ತದೆ. ನೆಕ್ಸ್ಟ್ NHK ರೀಜನಲ್ಲಿ ನಾವು ನೋಡ್ತಾ ಹೋಗೋದಾದರೆ ನಿಮಗೆ 2286 ಹುದ್ದೆಗಳಿರುತ್ತೆ ಮತ್ತು HK ರೀಜನಲ್ಲಿ ಈ ಒಂದು 214 ಪೋಸ್ಟ್ಗಳಿಗೆ ಆಲ್ಮೋಸ್ಟ್ ನಿಮಗೆ ಒಂದು ಪೋಸ್ಟ್ಗಳಿಗೆ 20 ಜನದ ರೀತಿಯಲ್ಲಿ ಕ್ವಾಲಿಫೈ ಆಗಿದ್ದರು, ತುಂಬ ಜಾಸ್ತಿ ಜನ ಕ್ವಾಲಿಫೈ ಆಗಿದ್ದರು. ಆದರೆ NHK ರೀಜನಲ್ಲಿ 4722 ವಿದ್ಯಾರ್ಥಿಗಳು ಮಾತ್ರ ಕ್ವಾಲಿಫೈ ಆಗಿರ್ತಾರೆ. ಅಂತಂದರೆ 1:2 ಲಿಸ್ಟಲ್ಲಿ ಮಾತ್ರ ಕ್ವಾಲಿಫೈ ಆಗಿರ್ತಾರೆ. ಹಾಗಾಗಿ ಅವರ ಒಂದು PUCಯ ಒಂದು 25% ಮತ್ತು CETಯ 75%ನ್ನು ಎರಡನ್ನು ಆ್ಯಡ್ ಮಾಡಿದ ನಂತರ ಆ ಒಂದು ವಿದ್ಯಾರ್ಥಿಗಳಿಗೆ 100%ಗೆ ಅವರು ಅತಿ ಹೆಚ್ಚು ಸ್ಕೋರ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲಾಗುತ್ತದೆ. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನಿಮ್ಮ ಒಂದು ಪ್ರತಿಯೊಂದು ದಾಖಲೆಗಳು ಸರಿಯಾಗಿದ್ದರೆ ಮಾತ್ರ ಈ ಒಂದು ಹುದ್ದೆಗಳಿಗೆ ನಿಮಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಸ್ನೇಹಿತರೆ, ನಂತರ ನೀವು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳನ್ನು ಕೂಡ ಗಮನಿಸಬಹುದು. ಪ್ರವರ್ಗ 2A, 2B, 3A, 3B category ಪ್ರತಿಯೊಂದು ಕ್ಯಾಟಗರಿ ಒಂದು ಕಟ್ ಆಫ್ ಲಿಸ್ಟ್ ಕೂಡ ಇರುತ್ತದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಒಂದು ಹುದ್ದೆಗಳು ಏನಕ್ಕೆ ಜಾಸ್ತಿ ಒಂದು ಕಟ್ ಆಫ್ಗೆ ನಿಂತಿದೆ ಅಂತಂದರೆ ಇಲ್ಲಿ ನೀವು ಗಮನಿಸ್ಬೋದು, HK ರೀಜನಲ್ಲಿ ಟೋಟಲ್ 214 ಹುದ್ದೆಗಳಿದ್ದು ಇಲ್ಲಿ ಯಾವ ಕ್ಯಾಟಗರಿಯಲ್ಲಿ ಮತ್ತು ಅಲ್ಲಿ ರೋಸ್ಟರ್ ವೈಸು ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕಾಣಿಸ್ತಾ ಇದೆ. ಪರಿಶಿಷ್ಟ ಜಾತಿಯಲ್ಲಿ 34, ಪರಿಶಿಷ್ಟ ಪಂಗಡ 14, ಪ್ರವರ್ಗ 1 8, 2A 30, 2B 8, 3A ಸಾಮಾನ್ಯ 8, 3B 3A ಹಿಂಬಾಕಿಯಲ್ಲಿ ನೋಡೋದಾದರೆ 15 ಮತ್ತು 3Bಯಲ್ಲಿ 10 ಹುದ್ದೆಗಳು ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ 87 ಹುದ್ದೆಗಳು, ಟೋಟಲ್ 214 ಹುದ್ದೆಗಳಿರ್ತವೆ. ಆ ಒಂದು ಕ್ಯಾಟಗರಿ ವೈಸಲ್ಲೂ ಕೂಡ ನಿಮಗೆ ಮಹಿಳಾ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಈ ರೀತಿ ಕಂಪ್ಲೀಟಾಗಿ ಡಿವೈಡ್ ಕೂಡ ಆಗ್ತಾ ಹೋಗುತ್ತೆ. ಇವೆಲ್ಲದರನ್ನ ಕನ್ಸಿಡರ್ ಆದ ನಂತರ ಸ್ನೇಹಿತರೆ, ನಿಮಗೆ HK ರೀಜನ್ನ 1:1 ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಕೂಡ ಅನೌನ್ಸ್ ಆಗಿದೆ. ನೀವು ಇನ್ನು NHK ರೀಜನ್ನ ಒಂದು ಪ್ರಾವಿಷನಲ್ ಲಿಸ್ಟ್ ಅಂತಂದರೆ NHK ರೀಜನ್ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ನಿಮಗೆ ಯಾವಾಗ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ದಾಖಲಾತಿ ಪರಿಶೀಲನೆಗೆ ಅನೌನ್ಸ್ ಮಾಡಲಾಗುತ್ತದೆ ಅಂತ ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲೇ ತಿಳಿಸಿದ್ದೆ ನಿಮಗೆ. ಅಕ್ಟೋಬರ್ ಸೆಕೆಂಡ್ ವೀಕ್ ಅಥವಾ ಅಕ್ಟೋಬರ್ ಥರ್ಡ್ ವೀಕಲ್ಲಿ ಈ ಒಂದು 1:2 ಲಿಸ್ಟ್ಗೆ ಸಂಬಂಧಪಟ್ಟಂತೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ NHK ರೀಜನ್ನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲಾಗುತ್ತದೆ ಅಂತ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುತ್ತದೆ. ವಿದ್ಯಾರ್ಥಿಗಳು ನೀವು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ BMTCನ ರಿಕ್ರೂಟ್ಮೆಂಟ್ ಸೆಲ್ಲಿನ ಅಫಿಷಿಯಲ್ ಆದಂಥ ಒಂದು ಹೆಲ್ಪ್ಲೈನನ್ನು ಕೂಡ ಕೊಡ್ತೀನಿ. ಆ ಒಂದು ಹೆಲ್ಪ್ಲೈನ್ಗೆ ನೀವು ಕಾಲ್ ಮಾಡಿ ಕೂಡ ಮಾಹಿತಿಯನ್ನು ಪಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ನೀವು HK ರೀಜನಲ್ಲಿ ಆಲ್ರೆಡಿ ಪ್ರಾವಿಷನ್ ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿ NHK ರೀಜನಲ್ಲೂ ಕೂಡ ನೀವೇನಾದರೂ ಚೆನ್ನಾಗಿ ಸ್ಕೋರ್ ಮಾಡಿದಿರಾ ಅಂತಂದರೆ ನೀವು ಆದಷ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ NHK ರೀಜನಲ್ಲಿ ಹೋಗೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಎರಡೂ ಕಡೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಎರಡೂ ಕಡೆ ನೀವು ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಸೆಲೆಕ್ಷನ್ ಆದರೆ ನಿಮ್ಮಿಂದ ಬೇರೆಯವರಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಿಮ್ಮಿಂದ ಬೇರೆಯವರಿಗೆ ಪ್ರಾಬ್ಲಮ್ ಆಗೋ ಬದಲು ನೀವು HK ರೀಜನಲ್ಲಿ ಆಲ್ರೆಡಿ ಸೆಲೆಕ್ಷನ್ ಆಗಿದ್ರೆ ಅನ್ನೋವಂಥವ್ರು NHK ರೀಜನ್ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದಾಗ ನೀವು ಆದಷ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ದಲೇ ಇರೋದು ಒಳ್ಳೆಯದಾಗುತ್ತೆ. ಯಾಕೆಂತಂದರೆ ನಿಮ್ಮಿಂದ ಬೇರೆಯವರಿಗೆ ಒಂದು ಪೋಸ್ಟು ಸಿಗುವಂಥ ಒಂದು ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಈ ಒಂದು ವಿಡಿಯೋಸ್ನ ನೋಡ್ತಾ ಇದ್ರೆ BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ HK ರೀಜನ್ನ ಒಂದು ಕಟ್ ಆಫ್ ಮತ್ತು ನೋಟಿಫಿಕೇಷನ್ ಮತ್ತು 1:1 ಪ್ರಾವಿಷನಲ್ ಲಿಸ್ಟ್ನ ಮುಖಾಂತರ ಕಂಪ್ಲೀಟಾಗಿ ಮಾಹಿತಿಯನ್ನು ಕೂಡ ನಾನು ತಿಳಿಸಿದ್ದೀನಿ. ಸ್ನೇಹಿತರೆ, ಇಲ್ಲಿ ಅತಿ ಹೆಚ್ಚಿನದಾಗಿ ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳು ನೀವು ಯಾವುದೇ ಕ್ಯಾಟಗರಿಯಲ್ಲಿದ್ದರೂ ಕೂಡ ನೀವು GM ಕ್ಯಾಟಗರಿಯಲ್ಲಿ ಸೆಲೆಕ್ಷನ್ ಆಗ್ತೀರಾ. ನೆಕ್ಸ್ಟ್ ಅದಾದ ನಂತರ ನಿಮ್ಮ ಓನ್ ಕ್ಯಾಟಗರಿಯಲ್ಲೂ ಕೂಡ ನಿಮಗೆ ಪೋಸ್ಟ್ಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು HK ರೀಜನಲ್ಲಿ ಈಗ ಆಲ್ರೆಡಿ ಪ್ರಾವಿಷನಲ್ ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿರೋಂಥ ಕ್ಯಾಂಡಿಡೇಟ್ಸು ನೀವು NHK ರೀಜನ್ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆದಷ್ಟು ಅಟೆಂಡ್ ಆಗದಲೇ ಇರೋದು ಕೂಡ ಬೇರೆಯವರಿಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಆದಷ್ಟು ಯಾರೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಇದೊಂದು ಕಂಪ್ಲೀಟಾಗಿ BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು NHK ಮತ್ತು HK ರೀಜನ್ನ ಕ್ಲಾರಿಫೈ ಆಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಕೂಡ ಒಂದು BMTC HK ರೀಜನ್ನ ಒಂದು 1:1 ಲಿಸ್ಟನ್ನು ಇದೀಗ ಅಫಿಷಿಯಲ್ ಆಗಿ BMTC ಇಲಾಖೆಯಿಂದ ಪ್ರಕಟ ಕೂಡ ಮಾಡಲಾಗಿರುತ್ತದೆ. ಸ್ನೇಹಿತರೆ, ಇನ್ನು ಮಿಕ್ಕುಳಿದಂತೆ ನಾವು NHK ರೀಜನಲ್ಲಿ ಖಾಲಿದ್ದಂಥ 2286 BMTC conductor ಹುದ್ದೆಗಳಿಗೆ 4722 ವಿದ್ಯಾರ್ಥಿಗಳು 1:2 ಲಿಸ್ಟಲ್ಲಿ 60 ಮತ್ತು 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದು ಎಲಿಜಿಬಿಲಿಟಿಯನ್ನು ಪಡೆದುಕೊಂಡಿರುತ್ತಾರೆ. ಹಾಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ನಾನು ತಿಳಿಸಿದ ಹಾಗೆ ನಿಮಗೆ ನಾನು ಬೆಳಗ್ಗೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ನಿಮ್ಮ ಒಂದು 1:2 ಲಿಸ್ಟ್ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವಾಗ ಕರೆಯಲಾಗುತ್ತದೆ ಅಂತಂದರೆ ನೆಕ್ಸ್ಟ್ ವೀಕ್ ಅಥವಾ ಅದರ ನೆಕ್ಸ್ಟ್ ವೀಕ್, ಇನ್ನು 1 ಅಥವಾ 2 ವೀಕ್ಗಳಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಲಿಸ್ಟ್ ಅಂತಂದರೆ 1:2 ಲಿಸ್ಟನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ NHK ರೀಜನ್ನ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ 2286 ಹುದ್ದೆಗಳಿಗೆ 1:2 ಲಿಸ್ಟನ್ನು ಇನ್ನೇನು ಕೆಲವೇ 1ರಿಂದ 2 ವಾರದಲ್ಲಿ ಬಿಡಲಾಗುತ್ತದೆ ಅಂತ ಅಫಿಷಿಯಲ್ ಆಗಿ ನಾನು ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಕೂಡ ಕೇಳಿದಾಗ ಈ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಹಾಗಾಗಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.